ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ರೈಲ್ವೆ ಇಲಾಖೆಯಿಂದ ಬೃಹತ್ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಸೊ ಎಂಟು ಸಾವಿರಕ್ಕೂ ಹೆಚ್ಚು ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್, ಅಂದರೆ N T P C graduate ಮತ್ತು ಅಂಡರ್ ಗ್ರಾಜ್ಯುಯೇಟ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಇದು ನೇರ ನೇಮಕಾತಿ ಆಗಿರುತ್ತೆ. ಸೊ ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, Government of India, Ministry of Railway, Railway Recruitment ಬೋರ್ಡ್ನಿಂದ ಈ ಒಂದು ಅಧಿಸೂಚನೆ ಪ್ರಕಟವಾಗಿರುತ್ತೆ. ಅಂದರೆ ಇದರಲ್ಲಿ ಖಾಲಿ ಇರುವಂತಹ non technical popular categories graduate ಮತ್ತು ಅಂಡರ್ ಗ್ರಾಜ್ಯುಯೇಟ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ದೇಶದಾದ್ಯಂತ ಖಾಲಿ ಇರುವಂತಹ ಎಂಟು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗಾಗಿ ಈ ಒಂದು ಸಂಕ್ಷಿಪ್ತ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರುತ್ತೆ. ಸೊ ಹುದ್ದೆಗಳ ಮಾಹಿತಿ ಇದರಲ್ಲಿ ಎನ್ ಟಿ ಪಿ ಸಿಲಿ ಎರಡು ಟೈಪ್ ಹುದ್ದೆಗಳಿರುತ್ತೆ, ಒಂದು ಗ್ರಾಜ್ಯುಯೇಟ್ ಮತ್ತೊಂದು ಅಂಡರ್ ಗ್ರಾಜ್ಯುಯೇಟ್. ಗ್ರಾಜ್ಯುಯೇಟ್ ಅಂದರೆ ಪದವಿ ಮತ್ತು ವಿವಿಧ ಪದವಿಗಳನ್ನು ಮುಗಿಸಿರ್ತಕ್ಕಂಥವ್ರಿಗೆ ಅಲ್ಲಿ ಹುದ್ದೆಗಳು ಇದೆ. ಹಾಗೆ ಅಂಡರ್ ಗ್ರಾಜ್ಯುಯೇಟ್ ಅಂದರೆ ಪಿ ಯು ಸಿ, ಡಿಪ್ಲೊಮೊ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಮುಗಿಸಿರ್ತಕ್ಕಂಥವ್ರಿಗೆ ಹುದ್ದೆಗಳು ಇರುತ್ತೆ. ಸೊ ಇಲ್ಲಿ N T P C, non technical popular categories ಗ್ರಾಜ್ಯುಯೇಟಲ್ಲಿ ವಿವಿಧ ಹುದ್ದೆಗಳನ್ನು ನೋಡಲಾಗಿರುತ್ತೆ, ಕೊಡಲಾಗಿರುತ್ತೆ. ಸೊ ಒಟ್ಟು ಹುದ್ದೆಗಳನ್ನು ನೋಡೋದಾದರೆ ಐದು ಸಾವಿರ ಹುದ್ದೆಗಳು. ಸೊ ಇದಕ್ಕೆ ವೇತನ ಶ್ರೇಣಿ ಮೂವತ್ತೈದು ಸಾವಿರ ರೂಪಾಯಿ ಕೂಡ ಇರುತ್ತೆ. ಸೊ ಹುದ್ದೆಗಳಿಗೆ ಅನುಸಾರವಾಗಿ ಆ ಒಂದು ವೇತನ ಶ್ರೇಣಿ ನಿಗದಿಯಾಗಿರುತ್ತೆ. ಇದಕ್ಕೆ ಹದಿನೆಂಟರಿಂದ ಮೂವತ್ತೈದು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು non technical popular categories under ಗ್ರಾಜ್ಯುಯೇಟ್ನಲ್ಲಿ ಹಲವಾರು ಹುದ್ದೆಗಳಿರುತ್ತೆ. ಅದರಲ್ಲಿ ಕ್ಲರ್ಕ್ ಇರುತ್ತೆ, ಟೈಪಿಸ್ಟ್ ಇರುತ್ತೆ, ವಿವಿಧ ಹುದ್ದೆಗಳು ಇರುತ್ತೆ. ಸೊ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಕೂಡ ವೇತನ ಶ್ರೇಣಿ ಇರುತ್ತೆ. ಸೊ ಹಾಗೆ ಇದಕ್ಕೆ ಟೆಂಟೇಟಿವ್ ಹುದ್ದೆಗಳು ಬಂದ್ಬಿಟ್ಟು ಮೂರು ಸಾವಿರದ ಐವತ್ತೆಂಟು ಹುದ್ದೆಗಳು. ಹದಿನೆಂಟರಿಂದ ಮೂವತ್ತೈದು, ಮೂವತ್ತಾರು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ವಿವಿಧ ಭಾಗಗಳಲ್ಲಿ ಹುದ್ದೆಗಳು ಖಾಲಿ ಇದೆ. ಸೊ ವಿವಿಧ ವಲಯಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಸಂಖ್ಯೆಯ ಮಾಹಿತಿಯನ್ನು ಇನ್ನೂ ಬಿಟ್ಟಿಲ್ಲ. ಸೊ ಇಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗ್ರಾಜ್ಯುಯೇಟ್ ಹುದ್ದೆಗಳಿಗೆ. ಅಂದರೆ N T P C graduate ಹುದ್ದೆಗಳ ಆನ್ಲೈನ್ ಅಪ್ಲಿಕೇಶನ್ ಆರಂಭ ಆಗುವಂಥದ್ದು ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ N T P C under graduate ಹುದ್ದೆಗಳು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಅರ್ಜಿ ಆರಂಭ ಆಗುತ್ತೆ. ಹಾಗೆ N T P C graduate ಹುದ್ದೆಗಳ ಕೊನೆಯ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಅಂಡರ್ ಗ್ರಾಜ್ಯುಯೇಟ್ ಹುದ್ದೆಗಳ ಕೊನೆಯ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಸೊ ಇನ್ನೂ ಕೂಡ ಇದರ ಒಂದು ಡೀಟೇಲ್ಡ್ ನೋಟಿಫಿಕೇಶನ್ ಬಿಟ್ಟ ನಂತರ ಅದರ ಕ್ವಾಲಿಫಿಕೇಷನ್ ಮತ್ತು ಇನ್ನಿತರ ಮಾಹಿತಿಗಳು ಸಿಗುತ್ತೆ. ಸೊ ಸ್ನೇಹಿತರೆ, ಇದಿಷ್ಟು ಕೂಡ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನಲ್ಲಿ ಇದೇ ಅಕ್ಟೋಬರ್ ಇಪ್ಪತ್ತೊಂದರಿಂದ ಆನ್ಲೈನ್ ಅರ್ಜಿ ಆರಂಭ ಆಗ್ತಾ ಇರುವಂಥ N T P C graduate ಮತ್ತು ಅಂಡರ್ ಗ್ರಾಜ್ಯುಯೇಟ್ ಹುದ್ದೆಗಳ ಮಾಹಿತಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ನೋಟಿಫಿಕೇಶನ್ ಬಿಟ್ಟ ನಂತರ ಇನ್ನಿತರ ಹೆಚ್ಚಿನ ವಿವರಗಳನ್ನು ನೀಡ್ತೇನೆ. ಸೊ ಈ ವಿಡಿಯೋವನ್ನು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.